ಜೋರಾಗಿ ಹೇಳಿ ಜೈ ಶ್ರೀರಾಮ್. ನಾವು ರಾಮನ ಹಬ್ಬವನ್ನು ಆಚರಿಸ್ತಾ ಇರುವಂತ ಜಾಗ ಇದು. ಹಾಗೆ ಬನ್ನಿ ಹೋಗುವ ಆಯ್ತಾ.
ಆದ್ರೆ ಈ
ಜೈ ಶ್ರೀರಾಮ್, ಜೈ Shriram, Shriram.
Jai Shriram.
Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅನ್ಕೊಂತೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ, let's go. Okay friends, ಇವತ್ತಿನ ಮಟ್ಟಿಗೆ ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ಮಂದಹಾಸ, ಹಾಗೆ ಪ್ರತಿಯೊಬ್ಬರ ಮುಖದಲ್ಲೂ ನಾವಿವತ್ತೇನೋ ಒಂದು ಮರೆಯಲಾಗದಂಥ ಸಾಧನೆಯನ್ನು ಮಾಡಿ ಸಾಧನೆಯನ್ನು ಮಾಡಿದ್ದೀವಿ ಅನ್ನೋ ಹೆಮ್ಮೆ ಪ್ರತಿಯೊಬ್ಬರಲ್ಲೂ ಇವತ್ತು ಕಾಣಿಸ್ತಾ ಇದೆ. ಅದೇ ಫ್ರೆಂಡ್ಸ್, ಅಯೋಧ್ಯೆ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ವಿಶ್ವದ ಜನತೆಗೆ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಹಾಗೆಯೇ ರಾಮ ಭಕ್ತರಿಗೆ ಇದೊಂದು ದೊಡ್ಡ ಸೌಭಾಗ್ಯನೇ ಆಗಿದೆ ಅಲ್ವಾ. ಹಾಗಾಗಿ ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ಮನೆ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಕಡೆ ಎಲ್ಲ ಕಡೆಯೂ ಅಷ್ಟೇ ಇವತ್ತು ದೊಡ್ಡ ಹಬ್ಬನೇ ಅಂತಲೇ ಹೇಳ್ಬೋದು ಗೈಸ್. ಹಾಗೆ ನಮ್ಮ ಪುಟ್ಟ ಹಳ್ಳಿಯಲ್ಲಿ ಚಿಕ್ಕದಾಗಿ ನಾವು ರಾಮನ ಎಂತ ಹೇಳ್ಬೋದು, ರಾಮನ ಹಬ್ಬವನ್ನು ಹೇಗೆ ಆಚರಣೆ ಮಾಡ್ತಿದ್ದೀವಿ ಅಂತ ನೋಡೋಣ ಆಯಿತಾ. ಪ್ರತಿಯೊಂದು ದೇವಸ್ಥಾನದಲ್ಲಿ ಪೂಜೆ ಆಗಿರ್ಬೋದು, ಪ್ರತಿಯೊಂದು ಮನೆಯಲ್ಲಿ ವಿಶೇಷವಾಗಿರುವಂಥ ಪೂಜೆ, ಹೀಗೆ ಎಲ್ಲನೂ ನಡೆಯುತ್ತೆ ಇವತ್ತಿನ ದಿನ. ಹಾಗೆ ನಮ್ಮ ಮನೆಯಲ್ಲಿ ಪೂಜೆ ಆಗಿ ಹಾಗೆ ಅಕ್ಷತೆ ಎಲ್ಲನೂ ಹಾಕಿ, ಮತ್ತು ನಾನು ವಿಶೇಷವಾಗಿ ರಾಮನ ರಂಗೋಲಿಯನ್ನು ಬಿಡಿಸಿದ್ದೀನಿ. ಚಿಕ್ಕದಾಗಿ ಪುಟ್ಟದಾಗಿ ಈ ಥರ ರಂಗೋಲಿಯನ್ನು ಬಿಡಿಸಿದ್ದೀನಿ ಗೈಸ್. ಹಾಗೆ ಇವತ್ತಿನ ದಿನ ವಿಶೇಷವಾಗಿ ಪಾಯಸವನ್ನು ಮಾಡಿದ್ವಿ. ಈಗ ರೆಡಿಯಾಗಿ ನಾವು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ಊರಿನವರೆಲ್ಲರೂ ಒಂದು ಕಡೆ ಸೇರಿ ಇವತ್ತು ರಾಮ ಪ್ರತಿಷ್ಠಾಪನೆ ಆಗ್ತಿದೆ. ರಾಮ ಬಂದು ನಮ್ಮ ಜೊತೆ ಮತ್ತೆ ನೆಲೆಸ್ತಾ ಇದ್ದಾನೆ ನೋಡಿ, ಅದಕ್ಕಿಂತ ಸೌಭಾಗ್ಯ ನಮಗೆ ಮತ್ತೇನಿಲ್ಲ. ಹಾಗಾಗಿ ಆ ಕ್ಷಣವನ್ನು ನಾವೆಲ್ಲರೂ ಒಟ್ಟಿಗೆ ಸೇರಿ ಅನುಭವಿಸಬೇಕು. ಹಾಗಾಗಿ ನಮ್ಮ ಊರಿನವರೆಲ್ಲರೂ ಒಂದು ಕಡೆ ಸೇರಿ ಲೈವ್ ಆಗಿ ನಾವು ಅಯೋಧ್ಯೆಯಿಂದ ಪ್ರತಿಷ್ಠಾಪನೆ ಆಗ್ತಾ ಇರುವಂಥ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀವಿ. ಹಾಗೆ ನಾವು ಕೂಡ ಈಗ ಅಲ್ಲಿಗೆ ಹೋಗೋದಕ್ಕೆ ರೆಡಿಯಾಗಿದ್ದೀವಿ. ಬೆಳಗ್ಗೆಯಿಂದ ಭಜನೆ, ಹಾಗೆ ರಾಮ ಜಪ, ಈ ಥರದ್ದೆಲ್ಲ ಕೂಡ ಕಾರ್ಯಕ್ರಮಗಳು ನಡೀತಾ ಇದೆ ಪ್ರತಿಯೊಂದು ಕಡೆಯೂ ಆಗಿರೋದ್ರಿಂದ. ಹಾಗೆ ನಮ್ಮದು ವಿಶೇಷ ಅಂತ ನಾನು ಅಷ್ಟೊಂದು ಹೊಗಳ್ಕಂತ ಇಲ್ಲ ಗೈಸ್, ಪ್ರತಿಯೊಂದು ಕಡೆಗೂ ಇದು ವಿಶೇಷವನ್ನೇ. ಹಾಗಾಗಿ ನಮ್ಮೂರಲ್ಲಿ ಹೇಗೆ ನಡೆಯುತ್ತೆ ಅನ್ನೋದು ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಹಾಗೆ ಆಯ್ತಾ ಗೈಸ್, ಬನ್ನಿ ಹೋಗುವ. ಫ್ರೆಂಡ್ಸ್, ನಾನು ಸೋಮೇಶ್ವರ ದೇವಸ್ಥಾನದ ಹತ್ರ ಬಂದೆ. ಹಾಗೆ ನಮ್ಮ ಮನೆಯಿಂದ ಬಂದರೆ ಒಂದು ಐದು ನಿಮಿಷ ಅಷ್ಟೇ, ನಡ್ಕೊಂಡು ಬಂದರೆ ಐದು ನಿಮಿಷ, ಹಾಗೆ ಬೈಕಲ್ಲಿ ಬಂದರೆ ಒಂದು ಎರಡು ನಿಮಿಷ ಅಷ್ಟೇ. ಹಾಗೆ ಬನ್ನಿ ಆಯಿತಾ, ಇಲ್ಲಿ ಯಾವ ರೀತಿ ಹಬ್ಬದ ಆಚರಣೆ ಇದೆ ಅಂತ ನೋಡೋಣ. ಜೋರಾಗಿ ಹೇಳಿ ಜೈ ಶ್ರೀರಾಮ್. ನಾವು ರಾಮನ ಹಬ್ಬವನ್ನು ಆಚರಿಸ್ತಾ ಇರುವಂಥ ಜಾಗ ಇದು. ಹಾಗೆ ಬನ್ನಿ ಹೋಗುವ ಆಯ್ತಾ.
ಆದ್ರೆ ಈ
ಅಯೋಧ್ಯೆ ರಾಮ ಮಂದಿರ ಪ್ರತಿಷ್ಠಾಪನೆ ಯಾವುದೇ ರೀತಿ ತೊಂದರೆಯಾಗದೇನೆ ಸುಸೂತ್ರವಾಗಿ ನಡೀಬೇಕು ಅಂತ ನಮ್ಮ ಊರಲ್ಲಿ ನಡೆಸಿರುವಂಥ ಹೋಮ.
ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ನಾಥಾಯ ಸೀತಾಯ ಪತಯೇ ನಮಃ.
ಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ.
ಇವತ್ತಿನ ವಿಶೇಷವಾಗಿ ಇರತಕ್ಕಂಥ ದಿವಸ ಅಂದರೆ ಅಯೋಧ್ಯೆಯಲ್ಲಿ ನಮ್ಮ ಐದು ಶತಮಾನಗಳಿಂದ ಆಶಯವಾಗಿರತಕ್ಕಂಥ ಶ್ರೀರಾಮಲನ ಮೂರ್ತಿಯ ಪ್ರತಿಷ್ಠಾಪನೆ ಇವತ್ತು ಕಾರ್ಯ ನೆರವೇರಿದೆ. ಹಾಗೆ ವಿಶೇಷ ರೀತಿಯಾಗಿ ಅದರ ಅಂಗವಾಗಿ ಪ್ರತಿಯೊಂದು ದೇಶದಲ್ಲಿ, ಪ್ರತಿಯೊಂದು ಗ್ರಾಮದಲ್ಲಿ, ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ, ಹಾಗೆ ವಿಶೇಷ ರೀತಿಯಾಗಿ ರಾಮತಾರಕ ಹವನ ಹಾಗೆ ಮಹಾಪೂಜೆಗಳು ನಡೀತಾವೆ. ಇವತ್ತು ಈ ನಮ್ಮ ಗ್ರಾಮದಲ್ಲಿ, ನಮ್ಮ ಜನ್ನಕಡಕಲ್ ಗ್ರಾಮದಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಪೂಜೆ, ಹಾಗೆ ವಿಶೇಷವಾಗಿ ಸೋಮೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ರಾಮತಾರಕ ಹವನ, ಹಾಗೆ ಈ ಮಧ್ಯಾಹ್ನ ಅನ್ನ ಸಂತರ್ಪಣೆ, ಮಹಾಪೂಜೆ, ಅನ್ನ ಸಂತರ್ಪಣೆ ಎಲ್ಲ ನಡೀತಾ ಇದೆ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲ ಜನರ ಸಹಕಾರ ಸಹಾಯದಿಂದ ಎಲ್ಲ ನಡೀತಾ ಇದೆ. ಹಾಗೆ ಈ ದೇವಸ್ಥಾನ ವಿಶೇಷ ಅರ್ಚಕರಿರ್ತಕ್ಕಂಥ ಗಣೇಶ್ ಭಟ್ಟರ ನೇತೃತ್ವದಲ್ಲಿ ಇವತ್ತು ರಾಮತಾರಕ ಹವನ ನಡೆದಿದೆ. ಹಾಗೆ ಈಗ ಮಹಾಮಂಗಳಾರತಿ, ಹಾಗೆ ಮುಂದೆ ಅನ್ನ ಸಂತರ್ಪಣೆ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ಕೆ ಎಲ್ಲ ರೀತಿಯಲ್ಲೂ ಭಕ್ತರ ಸಹಕಾರ ಎಲ್ಲ ದೊರಕಿದೆ. ಹಾಗೆ ವಿಶೇಷ ರೀತಿಯಾಗಿ ಶ್ರೀರಾಮನ ಅನುಗ್ರಹ ನಮ್ಮ ದೇಶಕ್ಕಾಗಬೇಕು, ಹಾಗೆ ನಮ್ಮ ಗ್ರಾಮಕ್ಕೆ ಆಗಬೇಕು. ಎಲ್ಲರಿಗೂ ಉತ್ತರೋತ್ತರ ಅಭಿವೃದ್ಧಿ ಆಗುವಂತೆ ಆ ಪರಮಾತ್ಮ ಎಲ್ಲರನ್ನು ಆಶೀಸಲಿ, ಆಶೀರ್ವದಿಸಲಿ. ಹಾಗೆ ಎಲ್ಲರಿಗೆ ರಾಮಾನುಗ್ರಹ ಆಗಬೇಕಾಗಿ ಈಶ್ವರ ಅನುಗ್ರಹ, ಮಹಾಗಣಪತಿ ಅನುಗ್ರಹ, ಮಹಾತಾಯಿಯ ಅನುಗ್ರಹ ಆಗಬೇಕಾಗಿ ನಾವು ಎಲ್ಲ ದೇವರಲ್ಲಿ ಪ್ರಾರ್ಥನೆಯ ಮುಖಾಂತರದಲ್ಲಿ ಬೇಡಿಕೊಳ್ಳುತ್ತಾ ಇದ್ದೇವೆ.
ಎಲ್ಲರಿಗೂ ರಾಮಾನುಗ್ರಹ, ಹಾಗೆ ಈಶ್ವರನ ಅನುಗ್ರಹ
ಅದೇ ರೀತಿ ಅನುಗ್ರಹಿಸಿಕೊಡಿ, ಎಲ್ಲರಿಗೂ ಸನ್ಮಾಂಗಲ ಉಂಟಾಗಲಿ, ಎಲ್ಲರಿಗೂ ಒಳ್ಳೆಯದಾಗಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ.
ಒಳ್ಳೇದಾಗಲಿ ಹೇಳಿ.
ಹಾಗೆ ಮನಸ್ಸಿನಿಂದ ಬಯಸತಕ್ಕಂಥ ಎಲ್ಲ ಕಾಮನೆಗಳು ರಾಮನ ಅನುಗ್ರಹ ನೆರವೇರಲಿ, ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ತಾರೆ.
ಶಿವಾನುಗ್ರಹದಿಂದ ಎಲ್ಲ ಒಳ್ಳೇದಾಗಲಿ ಎಲ್ಲರಿಗೂ.
ಅದೇ ರೀತಿ ಅನುಗ್ರಹಿಸಿ ಒಳ್ಳೆಯದು ಮಾಡಿಸ್ಕೊಡುವಾಗ ಪ್ರಾರ್ಥನೆ ಮುಖಾಂತರ ಬೇಡಿಕೊಳ್ತಿದ್ದೇವೆ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇವರು ಫ್ರೆಂಡ್ಸ್ ನಮ್ಮ ಮಾವ, ಆರ್ ಎಚ್ ಮಾವ.
ಮತ್ತು ಈ ಬೆಳ್ಳು ಈ ಬೆರಳು ಮತ್ತು ತರ್ಜನಿ ಈ ಬೆರಳಲ್ಲಿ ಆ ದರ್ಬೆ
ಮಾವ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಕಟ್ಟನ್ನು ಆ ಭಾಗಕ್ಕೆ ಹಿಡಿದು, ಆ ಅಂದ್ರೆ ಊರ್ಧ್ವ ಮಸ್ತಕ, ಊರ್ಧ್ವ ಮಸ್ತಕ ಅಂದ್ರೆ ಈ ಭಾಗದಲ್ಲಿ ಇಟ್ಟು
ಹಾ, ನಿಮ್ಮ ಮಾತು ಇವತ್ತಿನ ಬಗ್ಗೆ.
ಅಯೋಧ್ಯೆಯ ಪುನರ್ ಪ್ರತಿಷ್ಠಾಪನಾ ರಾಮನ ಒಂದು ನಿಮಿತ್ತವಾಗಿ ನಮ್ಮ ಜನ್ನಕಡಕಲ್ ಗ್ರಾಮದ
ಹಿಡಿದು ಶಕುನಿ ಕಲೆಯನ್ನು ಆ ಇತ್ಯಾದಿ ಕಲೆಗಳನ್ನು ಆವಾಹನೆ ಮಾಡ್ಸ್ಕೊಂಡ್ ಬರೋದು. ಆ ತಾಮಸ ಕಲೆ ಆ ಮತ್ತು ರಾಜಸಿ ಕಲೆ ಹನ್ನೆರಡು ಈ ರೀತಿಯಾಗಿ ಕಲೆಗಳನ್ನು, ಸಿದ್ಧ ಕಲೆ ಇವನ್ನೆಲ್ಲ ಆ ಕಲೆಗಳನ್ನೇ ಆ ಆ ಶಕ್ತಿಯನ್ನು ತುಂಬುವಂಥದ್ದು.
ಸೋಮೇಶ್ವರ ದೇವಸ್ಥಾನದ ಆವಾರದಲ್ಲಿ ರಾಮನ ಫೋಟೋವನ್ನು ಇಟ್ಟು ಬಹಳ ಒಂದು ವಿಜೃಂಭಣೆಯಿಂದ ಈ ಆಚರಣೆಯನ್ನು
ಗುರುಗಳ ಬರ್ತೀನಿ.
ಈಗ ನಮ್ಮೊಂದಿಗೆ ಆ, ಪ್ರಣವಾನಂದ ಶ್ರೀಗಳು ಕೂಡ
ಮಾಡ್ತಾ ಇದ್ದೇವೆ. ಇದರಲ್ಲಿ.
ಶ್ರೀಗಳಲ್ಲ, ಪ್ರಣವ್ ಶರ್ಮಾ, ಜ್ಯೋತಿಷ್ ಪ್ರಣವ್ ಶರ್ಮಾ.
ನಮ್ಮ ಪುರೋಹಿತರಾದ ಗಣೇಶ್ ಭಟ್ರು ಹಾಗೂ ಊರಿನ ಎಲ್ಲ ನಾಗರಿಕರು ಕೂಡಿ ಬಹಳ ಒಂದು ಚಂದದಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ.
ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈಗ ನಾವು ಯಾಕಂದ್ರೆ ಫುಲ್ ಸಂಭ್ರಮದಲ್ಲಿ ತೊಡ್ಕೊಂಡ್ಬಿಟ್ಟಿದೀವಿ. ನೀವು ಕೂಡ ನಮ್ಮ ಸ್ಟುಡಿಯೋದಲ್ಲಿ ಹೇಗಿತ್ತು ಸಂಭ್ರಮ ಅಂತ ನೀವು ಕೂಡ ಗಮನಿಸ್ತಾ ಇದ್ರೆ.
ಎಲ್ಲರಿಗೂ ಶ್ರೀರಾಮನ ರಕ್ಷೆ ಇರಲಿ.
ಯಾಕಂದ್ರೆ ನಮ್ಗೆ ನೋಡಿ, ಮಾಜಿ ಸಿ ಎಂ ಯಡಿಯೂರಪ್ಪ ಅವರು ಮಾತಾಡ್ತಿದ್ದಾರೆ.
ಹಾಗೆ ಹನುಮಂತನನ್ನು ಸಹ ಸಾಮಾನ್ಯವಾಗಿ ಇಲ್ಲಿ ನಾವು ಪೂಜಿಸ್ತಾ ಇದ್ದೇವೆ. ಒಟ್ಟಿನಲ್ಲಿ ಹೇಳಬೇಕಿದ್ರೆ ಇದೊಂದು ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ಹೇಗೋ ಹಾಗೆ ನಮ್ಮ ಊರಿನಲ್ಲಿಯೂ ಸಹ ಅಯೋಧ್ಯೆಯೇ ಇಲ್ಲಿ ಬಂದಂಗೆ ಕಾಣ್ತಾ ಇದೆ.
ಅವರು.
ಆ ಒಂದು ಕಾರ್ಯಕ್ರಮ ಇನ್ನು ಮುಂದೆಯೂ ಸಹ ಇದೇ ರೀತಿಯಾಗಿ ಆಗಲಿ ಅಂತ ಆಶಿಸ್ತಾ, ಶ್ರೀರಾಮನ ರಕ್ಷೆ, ಸೀತಾಮಾತೆಯ ರಕ್ಷೆ ಹಾಗೂ ಹನುಮಂತ ಹಾಗೂ ಲಕ್ಷ್ಮಣ ದೇವರುಗಳ ರಕ್ಷೆ ಎಲ್ಲರಿಗೂ, ನಮ್ಮ ಗ್ರಾಮದ ಸರ್ವರಿಗೂ ಇರಲಿ ಅಂತ ಹೇಳ್ತಾ ನನ್ನ ಮಾತ ಮುಗಿಸ್ತೇನೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಅವ್ರು ಕೆಲಸ ಮಾಡೋಕೆ ಕೂಡ ಕಣ್ಣಿಗೆ ಏಟಾಗಿತ್ತು. ಅದು ಆ ಒಂದು ಸಂಕಷ್ಟದಲ್ಲೂ ಕೂಡ ನೀನು ಮಾತಾಡಿದ್ರೆ ನೋಡಿ ರೀಸೆಂಟ್ ನಿನ್ನೆ ಅವತ್ತು ಅವ್ರು ಏನಂತ ಹೇಳಿದ್ರು ಅಂತ.
ಅಂತ ಅಂತೀನಿ. ಮಾತಾಡ್ಲಿಕ್ಕೆ ಚಾನ್ಸೇ ಸಿಕ್ಕಿಲ್ಲ. ಒಂದು ಒಂದು ಚೆನ್ನಾಗಿದ್ದೀನಿ, ಎಲ್ಲ ನಡೀತಾ ಇದೆ ಚೆನ್ನಾಗಿ ಅಂತ ಹೇಳಿದ್ದು ಅಷ್ಟೇ ಕೇಳಿದ್ದು.
ಯಾವಾಗ ಬರ್ತಾರೆ ಅಂತ ಏನಾದ್ರು
ಶೀಘ್ರದಲ್ಲಿ ಅಂತ ಹೇಳಿದ್ದಾರೆ. ನಾವು ಕಾತುರದಿಂದ ಕಾಯ್ತಾ ಇದ್ದೀವಿ.
ಅರುಣ್ ಅವ್ರಿಗೆ ರಿಪಬ್ಲಿಕ್ ವಾಹಿನಿಯ ಮೂಲಕವಾಗಿ.
ಅವರ ಪತ್ನಿ ಮಾತಾಡ್ದನ್ನ ಕೇಳಿಸ್ಕೊಂಡ್ವಿ, ಬಹಳ ಖುಷಿ, ಸಂಭ್ರಮ. ಇನ್ನು ಹತ್ತೊಂಬತ್ತು ನಿಮಿಷಗಳು ಮಾತ್ರ ಬಾಕಿ. ಸೊ ಈ ಸಂದರ್ಭದಲ್ಲಿ ಅಲ್ಲಿ ಏನಾಗ್ತಾ ಇರುತ್ತೆ, ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ಕೊಡ್ಬೋದಾ?
ಆ, ಖಂಡಿತ. ಇದು ಎಷ್ಟೋ ವರ್ಷಗಳ ಕನಸು ಈಡೇರಿರುವಂಥದ್ದು. ಅದರಲ್ಲೂ ಕೂಡ ಇನ್ನೇನು ಆ ಮಧ್ಯದ ಒಂದು ಪ್ರಾಣ ಪ್ರತಿಷ್ಠಾಪನೆಯ ಮುಹೂರ್ತ ಅನ್ನುವಂಥದ್ದೇನಿದೆ ಅದರ ಹತ್ರಕ್ಕೆ ಸಮೀಪಿಸ್ತಾ ಇದ್ದೀವಿ. ಪ್ರಾಣ ಪ್ರತಿಷ್ಠಾಪನೆ ಅನ್ನುವಂಥದ್ದು ತುಂಬಾ ದೊಡ್ಡ ಕಲ್ಪ. ಅದು ಒಂದು ಎಂಬತ್ನಾಲ್ಕು.
ರಾಮಲಲ್ಲನ ಕಣ್ಣಿಗೆ ಕಾಡಿಗೆಯನ್ನ ಸಮರ್ಪಣೆಯನ್ನ ಮಾಡ್ತಾರೆ. ಅದಾದ ನಂತರದಲ್ಲೇನೆ ರಾಮಲಲ್ಲನ ವಿಗ್ರಹದ ಕಣ್ಣಿಗೆ ಹೊಳಪು ಹಾಗೆ ದೈವಿಕವಾದ ಶಕ್ತಿ ಲಭ್ಯವಾಗುತ್ತೆ ಅನ್ನೋ ನಂಬಿಕೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಪ್ರಧಾನಿ ನರೇಂದ್ರ ಮೋದಿ ಅವರ ಆಗಮನ. ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಮಿಸಿದ್ದಾರೆ. ಆ ದೃಶ್ಯವನ್ನ ರಿಪಬ್ಲಿಕ್ ಕನ್ನಡದ ಮೂಲಕ ತಾವು ಗಮನಿಸ್ತಾ ಇದ್ದೀರಿ. ಪ್ರಧಾನ ಯಜಮಾನ್ ಪ್ರಧಾನ ಯಜಮಾನ್ ಸ್ಥಾನವನ್ನ ನರೇಂದ್ರ ಮೋದಿ ಅವರಿಗೆ ನೀಡಲಾಗಿದೆ. ಹೀಗಾಗಿ ಇವರ ನೇತೃತ್ವದಲ್ಲಿ, ಇವರ ಸಮ್ಮುಖದಲ್ಲೇನೆ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯ ನಡೆಯೋದು. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಪ್ರಧಾನಿ ನರೇಂದ್ರ ಮೋದಿ ಅವರು ದೇವಸ್ಥಾನದ ಗರ್ಭಗುಡಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾರೆ. ಸುತ್ತಲೂ ನೆರೆದಿರುವ ಗಣ್ಯಾತಿ ಗಣ್ಯರು ಪ್ರಧಾನಿ.
ಗರ್ಭಗುಡಿ ಒಳಗಂದಷ್ಟೇ ತೋರಿಸ್ತಾರೆ. ಹೌದೌದು.
ಮಗ ಅಂಬಲ್ಲ ಬೇಜಾರ್ ಮಕ್ಕಂಬಿಡಕ್ ಮಗಳು
ಅಡ್ಡಿಲ್ಲ.
ಮಗ ಅಂಬರ್ಲನೆ ಅಮ್ಮ
ಅಮ್ಮ ಕಡಿಗೆ ಬರ್ತಾನಿತ್ತು.
ಏನು
ಅದ ಅಣ್ಣ ಕಡೆಗೆ ಹೋಲಕ್ಕೂ ಅಂದ್ರ ನಾವ್ ಹೋಗಣ ಅಪ್ಪಂದ.
ಅದ ಅಪ್ಪ ಅಪ್ಪ ಅಲ್ಲಿ ಬರೋದಿಲ್ಲ.
ಇಲ್ಲೂ ಸಹಿತ ವೇದಿಕೆ ಮೇಲೆ ಪ್ರಭು ಶ್ರೀರಾಮಚಂದ್ರನ ಪೂಜೆ ಆಗಿದೆ. ಈಗ ದೇವರ ಪೂಜೆ ಇರ್ತದೆ, ಸೋಮೇಶ್ವರ ಮಹಾದೇವರ ಪೂಜೆ ಇರ್ತದೆ. ನಾವ್ಯಾರು ಅಲ್ಲಿ ಹೋದ್ರೆ ಜಾಗದ ಆ, ಅನಾನುಕೂಲತೆ ಇರೋದ್ರಿಂದ ನಾವೆಲ್ಲ ಇಲ್ಲೇ ಆ ಕಡೆ ಮುಖ ಮಾಡಿ ನಿಂತ್ಕೊಂಡಿದ್ರೆ ಸಾಕು. ಆಮೇಲೆ ಅಲ್ಲಿಂದ ಪೂಜೆ ಆದ ನಂತರ ನಾವೆಲ್ಲ ಒಳಗಡೆ ದರ್ಶನಕ್ಕೆ ಹೋಗ್ಲಿಕ್ಕೆ ಅವಕಾಶ ಇದೆ. ಸಾಲಲ್ಲಿ ಹೋಗ್ಬೇಕು ನಾವು ಅಲ್ಲಿಗೆ. ಅದಕ್ಕೂ ಮೊದಲೇ ಇಲ್ಲಿ ಅಕ್ಷತೆ ಇಟ್ಟಿದ್ದಾರೆ. ಇದರಲ್ಲಿ ಅಯೋಧ್ಯೆಯಿಂದ ಬಂದಂತಹ ಮಂತ್ರಾಕ್ಷತೆ ಸಹಿತ ಇದೆ. ಸ್ವಲ್ಪ ಜಾಸ್ತಿ ಇದು ನಮ್ಮ ಗ್ರಾಮಕ್ಕೆ ಬಂತು, ಅದು ಇದೆ. ಅತ್ಯಂತ ಶ್ರದ್ಧೆಯಿಂದ ಇಷ್ಟೇ ತಗೊಂಡು ಅದನ್ನ ನಾವು ರಾಮನ ಭಾವಚಿತ್ರಕ್ಕೆ ಅರ್ಚನೆ ಮಾಡಿ ಆಮೇಲೆ ಸಾಲಾಗಿ ನಾವು ಅಲ್ಲಿ ಹೋಗ್ಬೇಕು. ಅದಕ್ಕೂ ಮುಂಚೆ.
का इंतजार शताब्दियों से समूचे राष्ट्र को था, समूचे विश्व मानवता को था। जय राम रमारमणं शमनम भवताप भयाकुलता हरणम। समूचे राष्ट्र की संस्कृति का शक्ति का, समूचे सनातन संस्कृति में आप पूजित बने हैं। बना हुआ है एक तरह की शक्ति, हृदय की श्रद्धा, भगवती ओम नमो नमः। विश्व कहते हैं, ये धर्म है, सर्वश्रेष्ठ ये धर्म है, एक भारत, श्रेष्ठ भारत, भारत, सशक्त भारत, आत्मनिर्भर भारत, आत्मनिर्भर भारत, स्वस्थ भारत, स्वच्छ भारत, सुंदर भारत, विकसित भारत, जगत में संदेश आएगा विश्व में।
लोकप्रिय राजनेता, भारत के माननीय प्रधानमंत्री आदरणीय श्री नरेंद्र मोदी जी, राष्ट्रीय स्वयंसेवक संघ के माननीय सरसंघ चालक श्रद्धेय डॉक्टर मोहन भागवत जी, प्रदेश की माननीय राज्यपाल श्रीमती आनंदीबेन पटेल जी, वह सदियों तक अतृप्त थी।
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀರಾಮಚಂದ್ರ ಪ್ರಭು ಮಹಾರಾಜ್ ಕಿ, ಶ್ರೀರಾಮಚಂದ್ರ ಪ್ರಭು ಮಹಾರಾಜ್ ಕಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಹೇಳ್ಬೇಕು. ಜೈ ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಸಾವಕಾಶ ಊಟ ಮಾಡಿ.
ಬಾಲರಂಗದಿನ ಹಾಡಿದ ಹಾಡನು, ಬಾಲರಂಗದಿನ ಹಾಡಿದ ಹಾಡನು, ದೋಷಗಳೆಣಿಸದೆ ಮುದದಿ ಆಲಿಸು. ಬಾಲರಂಗದಿನ ಹಾಡಿದ ಹಾಡನು, ದೋಷಗಳೆಣಿಸದೆ ಮುದದಿ ಆಲಿಸು. ಸಕಲ ವಿಘ್ನಗಳೆಲ್ಲವ ಬಗೆಹರಿಸಿ ಮುಂದೆ ದಾರಿಯ ತೋರಿಸು. ಸಕಲ ವಿಘ್ನಗಳೆಲ್ಲವ ಬಗೆಹರಿಸು ಮುಂದೆ.
ತಾಯಿಯ ಕಡೆಗೆ.
ಕೈ ಮಾಡಿ ಕೋರಿದ, ಎಲ್ಲ ಕಡೆಗೊಮ್ಮೆ ದೃಷ್ಟಿಸಿ ನೋಡಿದ. ಚಿಣಿಕೋಲು ಚಿಣಿಕೋಲು ಚೆಂಡು ಬುಗರಿ ಎಲ್ಲವ, ಚಿಣಿಕೋಲು ಚೆಂಡು ಬುಗರಿ ಎಲ್ಲವ, ಬೇಡ ಬೇಡ ಎಂದು ಬಿಸಾಡಿದ. ಅಂಗಳ ಅಂಗಳದಳು ರಾಮನಾಡಿದ, ಚಂದ್ರ ಬೇಕು ಬೇಕು ಹಠ ಮಾಡಿದ. ಅಂಗಳದಳು ರಾಮನಾಡಿದ, ಚಂದ್ರ ಬೇಕು ಬೇಕು ಹಠ ಮಾಡಿದ.
ರಾಮ ರಾಮ ರಾಮ, ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ.
ನುಡಿಮನ ರಾಮನಾಮವೊಮ್ಮೆ ಮಿಡಿಯಲಿ ಹೃದಯದ ವೀಣೆ ಒಮ್ಮೆ, ಮಿಡಿಯಲಿ ರಾಮನಾಮವೊಮ್ಮೆ ಮಿಡಿಯಲಿ ಹೃದಯದ ವೀಣೆ ಒಮ್ಮೆ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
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 ಹರಿ ಓಂ.
ಪಾಪವ ಕಳೆಯೋಣ, ರಘುಕುಲ ತಿಲಕನ ಚರಣಕ್ಕೆರಗಿ ಪುನೀತರಾಗೋಣ. ಅಗಣಿತ ಗುಣಗಳ ಶ್ರೀರಾಮ, ಆಶ್ರಿತ ವತ್ಸಲ ಶ್ರೀರಾಮ, ದೀನ ದಯಾಳು ಶ್ರೀರಾಮ, ಹರಿ ಸರ್ವೋತ್ತಮ ಶ್ರೀರಾಮ, ದಶಮುಖ ವರ್ಧನ ದಶರಥ ರಾಮ, ಮಾರುತಿ ಸೇವಿತ ಶ್ರೀರಾಮ, ರಾಮಚಂದ್ರ ಪ್ರಭು ರಾಮಚಂದ್ರ ಪ್ರಭು ರಾಮಚಂದ್ರ ಪ್ರಭು ರಾಮಚಂದ್ರ ಪ್ರಭು ರಾಜ ರಾಮ ಮಂತ್ರವಾ ಜಪಿಸಿ ಪಾಪವ ಕಳೆಯೋಣ, ರಘುಕುಲ ತಿಲಕವ ಚರಣಕ್ಕೆರಗಿ ಪುನೀತರಾಗೋಣ.
ರಾಮಣ್ಣ ಸುಂದರ ಮಾಧವ ಮೇಘಶ್ಯಾಮ್ ಮೇಘಶ್ಯಾಮ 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 ಮೇಘಶ್ಯಾಮ್ ಮೇಘಶ್ಯಾಮ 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 ಮೇಘಶ್ಯಾಮ್ ಪತಿತ ಪಾವನ ಸೀತಾಪತೆ ರಾಮ, ಪತಿತ ಪಾವನ ಸೀತಾಪತೆ ರಾಮ, ರಘುಪತಿ ರಾಘವ ರಾಘವ.
ಫ್ರೆಂಡ್ಸ್, ರಾಮೋತ್ಸವವನ್ನು ಅರ್ಧಕ್ಕೆ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹೋಗಿದ್ದೆ, ಹಾಗೆ ಈಗ ಐದು ಗಂಟೆ ಆಯಿತು. ಹಾಗೆ ಇನ್ನೂ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ, ಭಜನೆ ಈ ಥರ ಕಾರ್ಯಕ್ರಮಗಳು ನಡೀತಾ ಇದೆ ಗೈಸ್. ಹಾಗೆ ನಾನು ಮನೆಗೆ ಬಂದೆ.
ಇವತ್ತಂತೂ
ಫ್ರೆಂಡ್ಸ್, ಎಷ್ಟು ಖುಷಿ ಆಗ್ತಿದೆ ಅಲ್ವಾ? ಹಾಗೆ ಹಿಂದೂಗಳಾಗಿ ಹುಟ್ಟಿದ್ದಕ್ಕೆ ಇವತ್ತು ಸಾರ್ಥಕ ಅಂತ ಅನಿಸ್ತಾ ಇದೆ.
ನನಗಂತೂ
ನೋಡಿ, ಇವತ್ತಿನ ಮಟ್ಟಿಗೆ ಏನು ಅನಿಸ್ತಿದೆ ಅಂತಂದರೆ, ಆಗ ರಾಮ ಹದಿನಾಲ್ಕು ವರ್ಷ ಪಿತೃಫಲ ಪರಿತ್ಯಾಗಕ್ಕಾಗಿ ವನವಾಸವನ್ನು ಮಾಡಿದ್ರು. ಹಾಗೆಯೇ ಏನನ್ನಿಸ್ತಿದೆ ಅಂತಂದರೆ, ಅದಕ್ಕಿಂತನೂ ದೊಡ್ಡ ಇನ್ನೊಂದು ವನವಾಸ ರಾಮನಿಗೆ ಕಾದಿತ್ತು. ಹಾಗಾಗಿ ಐದುನೂರು ವರ್ಷಗಳ ಕಾಲ ರಾಮ ಈ ವನವಾಸವನ್ನು ಕೂಡ ಮುಗಿಸಿ ಇವತ್ತು ಅಯೋಧ್ಯೆಗೆ ಬಂದಿದ್ದಾರೆ ಅಂತ ಅನ್ನಿಸ್ತಾ ಇದೆ ಗೈಸ್. ನಿಜವಾಗ್ಲೂ ಹೌದು, ಇವತ್ತಿನ ಮಟ್ಟಿಗೆ ನಮ್ಮ ಜನ್ಮ ಎಲ್ಲನೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತಾ ಇದೆ ಅಲ್ವಾ. ಇನ್ನೊಂದು ಹೆಮ್ಮೆ ಅಂತಂದರೆ ಮೋದಿಯವರಿಂದ ರಾಮ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡ್ತಿರೋದು ಗೈಸ್. ರಾಮನಿಗೆ ರಾಮನಿಂದನೇ ಜೀವ ಬಂದಿದೆ ಅಂತಂದರೆ ತಪ್ಪೇನಿಲ್ಲ ಅನ್ನಿಸ್ತಾ. ನಿಜವಾಗ್ಲೂ ಹೌದು ಗೈಸ್. ಈಗ ಮೋದಿಯವರು ಕಲಿಯುಗದ ರಾಮ ಅಂತಂದರೆ ತಪ್ಪೇನಿಲ್ಲ. ಎಷ್ಟೋ ಶತಮಾನಗಳಿಂದ ಆಗದೇ ಇರುವಂಥ ಒಂದು ಕಾರ್ಯ ಮೋದಿಯವರು ನಮಗೆ ಅವರ ಸಮ್ಮುಖದಲ್ಲಿ ನಡೆದಿದೆ ಅಲ್ವಾ. ಹಾಗಾಗಿ ಕಲಿಯುಗದ ರಾಮ ಮೋದಿನೇ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತು ನಾನು ಈ ವ್ಲೋಗ್ ಏನನ್ನಿಸ್ತು ಅಂತ ಕೇಳ್ತಾ ಇಲ್ಲ, ಯಾಕೆ ಅಂತಂದರೆ ಇದು ಪ್ರತಿಯೊಬ್ಬರ ಹೆಮ್ಮೆ, ಹಾಗಾಗಿ ಕೇಳ್ತಾ ಇಲ್ಲ ಗೈಸ್. ಮತ್ತು ನಮ್ಮೂರಲ್ಲಿ ನಡೆದಿರುವಂಥ ಒಂದು ರಾಮೋತ್ಸವದ ತುಣುಕನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೆ. ಒಂಥರ ಅಳಿಲು ಸೇವೆ ಅಂತಾರೆ ನೋಡಿ, ಹಾಗೆ ಪ್ರತಿ ಒಂದು ಕಡೆನೂ ಒಂದಲ್ಲ ಇನ್ನೊಂದು ಕಡೆಗೆ ಅದ್ಧೂರಿಯಾಗೇ ಇರುತ್ತೆ. ಹಾಗಾಗಿ ನಮ್ಮೂರಲ್ಲೇ ನಡೆದಿರುವಂಥದ್ದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋವನ್ನು ಆದಷ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಆಗಿ. ಇನ್ನು ನಾಳೆ ವ್ಲಾಗಲ್ಲಿ ಖಂಡಿತವಾಗ್ಲೂ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you friends.